UTV ನ್ಯೂಸ್ಗೆ ಸ್ವಾಗತ. ನಾನು ಮೊಹಮ್ಮದ್ ಯೂಸುಫ್. BIJAPUR ಜಿಲ್ಲೆಯಲ್ಲಿ ಆ, ಇಡೀ ಪೂರಾ ಕರ್ನಾಟಕದಲ್ಲಿ ಏನ ಹಾಲಿನ ರೇಟ್ ಒಂದು ಲೀಟರ್ ಒಂದು ಲೀಟರ್ದಿಂದ ಒಂದು ಎರಡು ರೂಪಾಯಿ ನಾಲ್ಕು ರೂಪಾಯಿ ಹೆಚ್ಚಾಗ್ಯದ. ಆ, ಆ, ಅದರದಿಂದ ಹೆಚ್ಚಾಗುವುದರಿಂದ ನಮ್ಮ ಭೀಮ್ ಸರ್ಕಾರ ವತಿಯಿಂದ ಏನು ಆಕ್ರೋಶ ಒಂದು ವ್ಯಕ್ತಪಡಿಲಾತ್ತಾರ. ನಮ್ಮ ಜೊತೆಗೆ ರಾಜ್ಯಾಧ್ಯಕ್ಷ ಅದಾರ, ಮಾತಾಡೋದು. ಏನ್ ಸರ್ ಸಮಸ್ಯೆ ಏನು?
ಇವತ್ತಿನ ದಿನ ಇವತ್ತಿನ ದಿವಸ ಈ ರಾಜ್ಯದಂತ ರಾಜ್ಯದಂತ ಏನಪ್ಪಾ ಅಂತಂದ್ರೆ ಏನು ಹಾಲು ಮಾರಾಟ ಇದೆಯಲ್ಲ, ಅದು ಮೊದಲು ಕಡಿಮೆ ಹಾಕಬೇಕು. ಕಡಿಮೆ ಹಾಕಿ ದುಡ್ಡನ್ನು ತಾಗಿಳಿಸ್ಬೇಕು. ಯಾಕಂದ್ರೆ ರೇಟ್ ಜಾಸ್ತಿ ಆಗಿದೆ. ಒಂದನೇದು, ಈ ಕರ್ನಾಟಕ ಸರ್ಕಾರ ಏನು ಗ್ಯಾರಂಟಿ ಏನು ಕೊಟ್ಟಿದೆಯಲ್ಲ, ಅದು ಜನರಿಗೆ ಬಹಳ ಒಂದು ತೊಂದರೆ ಆಗ್ತಾ ಇದೆ. ಯಾಕಂತಂದ್ರೆ ಹೆಣ್ಮಕ್ಳಿಗೆ ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದೀರಿ, ಆಮ್ಯಾಗ ಮತ್ತೆ ರೇಷನ್ಗೆ ಒಂದು ಐದ್ನೂರು ರೂಪಾಯಿ ಕೊಟ್ಟಿದ್ದೀರಿ, ಅದು ವಿಚಾರ ಬೇರೆ. ಆ ಗ್ಯಾರಂಟಿ ಏನು ಕೊಟ್ಟಿದ್ರಲ್ಲ, ಬಹಳ ಗಂಡಸು ಗಂಡ್ಮಕ್ಳಿಗೆ ಏನಿಲ್ಲ. ಯಾಕೆ ಗಂಡ್ಮಕ್ಳಿಗೆ ಕೊಟ್ಟಿಲ್ಲ ನೀವು? ಹೆಣ್ಮಕ್ಳಿಗೆ ಬಸ್ ಫ್ರೀ ಮಾಡಿರಿ, ಎರಡು ಸಾವಿರ ರೂಪಾಯಿ ಗೃಹ ಫ್ರೀ ಮಾಡಿದಿರಿ, ಐದ್ನೂರು ರೂಪಾಯಿ ಏನಪ್ಪಾ ಅಂದ್ರೆ ಒಂದು ರೇಷನ್ ಕಾರ್ಡ್ ಬರ್ತದೆ, ಅದು ವಿಚಾರ ಬೇರೆ. ಅದಕ್ಕೆ ರಾಜ್ಯ ಸರ್ಕಾರ ಅದನ್ನು ತಡೆಗಟ್ಟಿ ಏನು ಹಾಲು ಮಾರಾಟ ಏನಿದೆಯಲ್ಲ ಅದನ್ನು ತಡೆಗಟ್ಟಿ ಕಿಸಿಂದ ಅದನ್ನ ಕಡಿವಾಣ ಹಾಕಿಸಿಂದ ಆದಷ್ಟು ಏನು ಹಾಲು ಮಾರಾಟ ಅದನ್ನು ಒಂದು ಸ್ವಲ್ಪ ದುಡ್ಡು ಒಂದು ತಲೆಗಿಸ್ಬೇಕಂತಂದು ನಮ್ಮ ಭೀಮ್ ಭೀಮ್ ಸರ್ಕಾರ ಸಂಘಟನೆ ಒಂದು ಆಗ್ರಹ ಹೋಗುತ್ತೆ.
ಇಲ್ಲ, ಇದೇ ಇದೇ ತಿಂಗಳದಾಗ ಹಾಲಿನ ರೇಟ್ ಯಾಕೆ ಹೆಚ್ಚಾದು? ಈಗ ಆ, ರಂಜಾನ್ ಹಬ್ಬನು ಬರತ್ತದ, ಮತ್ತ ಅದ್ರಾಗ ಎಲ್ಲಾ ಮನಿಯೊಳಗ ಶಿರ್ಕುಂಬ ಅಂತ ರೆಡಿ ಮಾಡ್ತಾರ, ಅದಾಗ ಹಾಲಿನ ಅವಶ್ಯಕತೆ ಬೀಳ್ತದೆ. ಆ, ಅದಕ್ಕಾಗಿ ಇವ್ರು ಏನ್ ರೇಟ್ ಹೆಚ್ಚು ಮಾಡಿದ್ರೆ ಏನ್ ಹೆಂಗ?
ರಂಜಾನ್ ಹಬ್ಬ ಬಂದೈತಿಪ್ಪ, ಅದೇನು ಹಂಗೆ ಸಂಬಂಧ ಇಲ್ಲ. ಸರ್ಕಾರ ಯಾವ ಟೈಪ್ ಆದೇಶ ಮಾಡ್ತಾರೆ ಅದರಿಂದ ಅವ್ರು ಮಾಡ್ತಿರ್ತಾರೆ. ಅದ್ರ ಬಗ್ಗೆ ಏನೈತಿ, ನಮ್ಮ ಮುಖ್ಯಮಂತ್ರಿಗಳು ಆದಷ್ಟು ಅದ್ರ ಮ್ಯಾಗ ಕಡಿವಾಣ ಹಾಕಿಸಿಂದ ಈ ಹಾಲಿನ ಮಾರಾಟ ಏನೈತಿಲ್ಲ ಅದು ಸ್ವಲ್ಪ ಏರಿಕೆ ಕಡಿಮೆ ಮಾಡ್ಬೇಕಂತಂದು ಭೀಮ್ ಸರ್ಕಾರ ಸಂಘಟನೆಯಿಂದ ಒಂದು ಆಗ್ರಹ ಮಾಡ್ಕೋತೀವಿ ನಾವು.
ಸರಿ ರೀ.
ಪರಶುರಾಮ್ ಚಲವಾದಿ, ಭೀಮ್ ಸರ್ಕಾರ ಸಂಘಟನಾ ಸಂಸ್ಥಾಪಕರು, ವಿಜಯಪುರ.
ಇದು ರಾಜ್ಯ ಸರ್ಕಾರ ಏನು ಹಾಲಿನ ರೇಟ್ ಇವತ್ತು ಹೆಚ್ಚು ಮಾಡ್ಯದ, ಇದನ್ನ ನಾವು ನಮ್ಮ ಭೀಮ್ ಸರ್ಕಾರ ಸಂಘಟನೆ ವತಿಯಿಂದ ಖಂಡಿಸ್ತೇವೆ. ವಿದ್ಯುತ್ ಬಿಲ್ಲ ಹಾಗೂ ಆ ಹಾಲಿನ ದರವನ್ನು ಏರಿಸಿ ರೈತರಿಗೆ ಮತ್ತು ಸಾಮಾನ್ಯ ಜನರಿಗೆ ಇದನ್ನ ಹೊರೆ ಹೊರೆಯನ್ನಾಗಿ ಮಾಡಿದ್ದಾರೆ. ಯಾಕಪ್ಪ ಅಂತಂದ್ರ ಇವು ಗ್ಯಾರಂಟಿ ಯೋಜನೆಗಳು ಏನ್ ಮಾಡಿದ್ದಾರೆ, ಇವು ಗ್ಯಾರಂಟಿ ಯೋಜನೆಗಳಿಗೆ ಸರ್ಕಾರಕ್ಕೆ ದುಡ್ಡು ಸಾಲ್ತಾ ಇಲ್ಲ. ಎಲ್ಲಿದ ಎಲ್ಲಿದ ದುಡ್ಡು ಸರ್ಕಾರದ S C S T fund ಅದನ್ನೆಲ್ಲ ಏನೈತಿ ಈ ಗ್ಯಾರಂಟಿ ಯೋಜನೆಗಳಿಗೆ ಉಪಯೋಗ ಮಾಡ್ಯಾರ. ಅದನ್ನ ಯಾಕೆ ಉಪಯೋಗ ಮಾಡ್ಬೇಕಾಗಿತ್ತು? ಅದನ್ನ ಗಂಡ್ಮಕ್ಳದ್ದು ಕಸ್ಕೊಳ್ಳೋದು, ಹೆಣ್ಮಕ್ಳಿಗೆ ಕೊಡುದು, ಈ ತರ ಸರ್ಕಾರ ಇದು ಮಾಡ್ಲತ್ತದ. ಗ್ಯಾರಂಟಿ ಯೋಜನೆಗಳಿಂದ ಯಾರಿಗೂ ಏನು ಆ ಸಂತೃಪ್ತ ಆಗಿಲ್ಲ. ದಯವಿಟ್ಟು ಇದನ್ನ ಹಾಲಿನ ದರ ಏನ್ ಹೆಚ್ಚು ಮಾಡ್ಯಾರ ಹಾಗೂ ವಿದ್ಯುತ್ ದರ ಜನಸಾಮಾನ್ಯರ ಮೇಲೆ ಬಹಳ ಹೊರೆ ಬೀಳಾಗ್ತದ. ದಯವಿಟ್ಟು ಇದನ್ನ ಹಾಲಿನ ರೇಟನ್ನ ಏನ ಹೆಚ್ಚು ಮಾಡಿದಾರ, ದಯವಿಟ್ಟು ಅದನ್ನ ಹಿ- ಹಿಂದೆ ಪಡಿಬೇಕಂತ ಹೇಳಿ ನಾವ್ ಇವತ್ತು ಕೇಳ್ಕೊತೀವಿ.
ಸರಿ.
ಸೋಮಶೇಖರ್ ಶಾಪೂರ್, ಭೀಮ್ ಸರ್ಕಾರ ನಗರ ಅಧ್ಯಕ್ಷರು, ವಿಜಯಪುರ.
Thanks.
Latest news updates के लिए यूटीवी एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।